ಬಂದು ಇದು ಮಾಡಕ್ಕೆ ಅವ್ರು ಇಲ್ಲಿ ನಿಂತವ್ರಂತ ಇಲ್ಲಿಗೆ ಬಂದದ್ ನೋಡಿ, ಕಲ್ ದಾಟ್ಕೊ ಬಂದು ಅವ್ರು ಹಿಂಗಂದ ತಿರ್ಗೋ ಒಳಗೆ ಹೋಗ ಹೊತ್ಕೊಂಡೋದ್ರಲ್ಲಿ.
ಸುಮನ್ ತಣ್ಣಿ ಹುಡ್ಕೊ.
ಸರ್ ಹೊಂಟೋಗ್ಲಿ ಎಲ್ಲ.
ನೀರು ಸ್ವಲ್ಪ ಪ್ರೆಷರ್ ಇಲ್ಲ ನೀರು ನೀರು.
ಹಂಗೈತೆ ಸ್ನೇಹಿತರೆ, ತುಂಬ ಸಕ್ಕತ್ತಾಗಿದೆ. ನಮ್ಮೂರಲ್ಲಿ ಬ್ರೌನ್ ಸ್ಪೆಕ್ಟಿಕಲ್ ಕೋಬ್ರಾ ಜಾಸ್ತಿ, ಅಂದರೆ ಕಾಫಿ ಬಣ್ಣದಲ್ಲಿ ಸ್ವಲ್ಪ ಡಾರ್ಕು, ತುಂಬ ಸಕ್ಕತ್ತಾಗಿದೆ. ಇಲ್ಲ ಇಲ್ಲ ಇರಿ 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 ಇರಿ. ಈಗ ನೋಡಿ, ನಾನು ಈ ಹಾವನ್ನ ಸಂರಕ್ಷಣೆ ಮಾಡಿದ್ದಕ್ಕೆ ಈ ಮನೆಯವ್ರು ಒಬ್ರಿಗಲ್ಲ, ಎಲ್ಲರಿಗೂ ಕೂಡ ಒಂದು ಸಮಾಧಾನ ಈ ಏರಿಯಾದಲ್ಲಿ. ಯಾಕೆಂದರೆ ತುಂಬ ಹೆದರೋದು ಸ್ನೇಹಿತರೆ ಮಕ್ಳಿಗೋಸ್ಕರ ಅಷ್ಟೇ. ಯಾಕೆಂದರೆ ಮಕ್ಕಳುಗಳು ಪಾಪ ಗೊತ್ತಿಲ್ಲ ಆಟ ಆಡ್ತಿರ್ತಾರೆ, ಏನಾದರೂ ಒಂದು ಹೆಚ್ಚು ಕಡಿಮೆ ಆಗ್ಬೋದು ಅಂತ ಒಂದು ಕಾರಣಕ್ಕೆ ಈ ಹಾವನ್ನ ಸಂರಕ್ಷಣೆ ಮಾಡಿದ್ದಾರೆ. ತುಂಬ ಖುಷಿಯಾಗೋರು ನೋಡಿ ಎಲ್ಲರೂ, ಎಷ್ಟು ಖುಷಿಯಾಗೋರು ಎಲ್ಲರೂ, ಎಲ್ಲ ಸ್ಮೈಲ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲ ಖುಷಿ ಖುಷಿಯಾಗೋರು. ಸರಿ ಸ್ನೇಹಿತರೆ, ಇವಾಗ ಇದನ್ನು ಎತ್ಕೊಂಡು ಹೋಗೋಣ, ಸ್ವಲ್ಪ ವಾಶ್ ಮಾಡ್ಬಿಡೋಣ ಆಯ್ತಾ. ಆಫ್ ಮಾಡಿ ಈಗ. ಸಕ್ಕತ್ತಾಗಿದೆ ನೋಡಿ ಸ್ನೇಹಿತರೆ. ಇದು ನಮ್ಮ ಏರಿಯಾನೇ, ವಿಜಯನಗರ ಒಂಬತ್ತನೇ ಕ್ರಾಸ್ ಇದು. ಓಕೆ, ಆಯ್ತು. ಆಯ್ತು,
ನೀರು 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 ಅದು ಮಣ್ಣಾಗದೆ.
ಸ್ವಲ್ಪ ಆನ್ ಮಾಡಿ.
ಆನ್ ಮಾಡ್ಬೇಕಂತ ಆನ್ ಮಾಡಿ.
ನೀರತ್ತೆ ನೀರತ್ತೆ ಚೂರು ಬಿಡಿ, ನೀರು ಆನ್ ಮಾಡಿ.
ನೀರು ಆಫ್ ಮಾಡ್ಬಿಡಲ್ಲಿ.
ಆಫ್ ಮಾಡಿ ನೀರು. ಸ್ನೇಹಿತರೆ, ಪ್ಯಾಕ್ ಆಯಿತು. ಬನ್ನಿ ನೋಡೋಣ, ಮನೆ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಸ್ವಲ್ಪ ಮಾತಾಡ್ಸೋಣ. ಎರಡು ದಿನದಿಂದ ಕೂಡ ತುಂಬ ಭಯದಿಂದ ಇದ್ರು.
ರಾತ್ರಿ ಎಲ್ಲ ನಿದ್ದೆ ಮಾಡಿ ಅಲ್ವಾ?
ಓಕೆ,
ನಿದ್ದೆ ಇಲ್ಲಿರೋರು ಯಾರು ಮಾಡಿಲ್ಲ ಮಗ.
ರಾತ್ರಿ ಎಷ್ಟು ಗಂಟೆ?
ಎಲ್ಲ ರಾತ್ರಿ ಎಲ್ಲ ಪಾಪ ಮಾಡ್ತಾರೆ.
ಹನ್ನೊಂದು ಗಂಟೆ ಗಂಟೆ ಆಗತ್ತದು. ಅವ್ರು ಯಾರೋ ಬೇರೆ ಬಂದು
ಬೇರೆಯವ್ರು ಬಂದಿದ್ರು,
ಹಾಂ ಹಾಂ ಹಾಂ
ಅದೆಲ್ಲ ತೋಡಿ ಕೊನೆಗೂ ಆಗ್ಲಿಲ್ಲ.
ಆಗಲಿಲ್ಲ. ನೀವೇ ಬರಬೇಕಿತ್ತಲ್ಲ.
ಅದೇ ಯಾರು ಸಿಗ್ಬೇಕು ಅದು ಯಾರಿಗೆ
ನಾನು ಅದೇ ಹೇಳಿದೆ, ಅವರು ನಾಳೆ ಬರ್ತಾರೆ ಬಿಡಿ ಅಂತ.
ಯಾಕಂದರೆ ಪಾಪ ನಿಮಗೂ ರಾತ್ರಿಯಿಂದ
ಜನ ಅಕ್ಕಪಕ್ಕದವರು ತುಂಬ ನಿನ್ನೆಯಿಂದ ತುಂಬ ಟೆನ್ಷನ್ನಲ್ಲಿದ್ದರು. ಆದರೂ ಬೇರೆಯವರು ಬಂದು ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ. ಆದರೆ ಇದರಿಂದ ಸೇಫಾಗಿರುತ್ತೆ ಅನ್ನೋ ಭರವಸೆ ನಿಮ್ಮ ಮೇಲೆ ಇರೋದ್ರಿಂದ ನಿಮ್ಮನ್ನ ಕರೆಸಿ ಕೆಲಸ ಮಾಡಿಸಿದ್ವಿ.
ಅಷ್ಟೇ.
ತುಂಬ ಧನ್ಯವಾದಗಳು.
ಸಕ್ಸಸ್ ಆಯ್ತಾ ನಾವು ಬಂದಿದ್ದಕ್ಕೆ?
ಸಕ್ಸಸ್ ಆಯಿತು. ಇವ್ರನ್ನ ಅವ್ರು ತಲುಪುವ ಸ್ಥಳಕ್ಕೆ ದಯವಿಟ್ಟು ತಲುಪಿಸಿ
ದಯವಿಟ್ಟು ತಲುಪಿಸ್ಬಿಡಿ,
ತಲುಸ್ಬಿಡೋಣ ತಲುಸ್ಬಿಡೋಣ ಬಿಡಿ.
ಅಷ್ಟೇ. ಆ ಭರವಸೆ ಇರೋದಕ್ಕೆ ನಿಮ್ಮನ್ನು ಕರೆದಿದ್ದು.
ತಲುಪಿಸ್ಬಿಡಿ.
ತಲುಪಿಸಿ.
ಹಾಂ, ನಿಮ್ಮ
ನಮ್ಗೆ
ನಮ್ಗೆ ಲೇಟ್ ಆಗ್ಬಿಡ್ತು,
ಹೆಸರು?
ಇಲ್ಲಿಯವರೆಗೆಲ್ಲ ಖುಷಿ ಆಯಿತು, ಎಲ್ಲರಿಗೂ ಖುಷಿ ಆಯಿತು, ಎಲ್ಲ ನೆಮ್ಮದಿಯಿಂದಿದ್ದಾರೆ.
ನೆನ್ನೆ ತೆಗಿಬೇಕಾದ್ರೆ ಎಲ್ಲಿ ಲೇಟ್ ಆಗ್ಬಿಡ್ತು ಲೇಟ್ ಆಗ್ಬಿಡ್ತು ಅಂತ ಭಯ ಇದ್ವಿ ನಾವು.
ನಿಮ್ಮ ಹೆಸರು?
ಸೂರ್ಯಕಲಾ ಅಂತ ನಾನು, VIJAYANAGAR ninth cross, doctor Rajkumar ರಸ್ತೆ, ವಿಜಯನಗರನೇ ನಾನು ವಾಸಸ್ಥಳ.
ಸೂರ್ಯ ಕ್ಲಾಸಾ?
Job veterinary inspector, Ramanagara forest
okay ಸ್ನೇಹಿತರೆ, ಎಲ್ಲರಿಗೂ thanks.
Thank you.
ಸ್ನೇಹಿತರೆ, ನೋಡಿದ್ರಲ್ವಾ, ರಿಲೀಸ್ ಕೂಡ ಆಯಿತು. ಇದು ನಮ್ಮ ವಿಜಯನಗರ ಒಂಬತ್ತನೇ ಕ್ರಾಸಲ್ಲಿ ಸಂರಕ್ಷಣೆ ಮಾಡಿದಂಥ ಅಲ್ಲಿ ಅಲ್ಲಿರುವಂಥ ನಮ್ಮ ವೆಟರ್ನರಿ ಡಾಕ್ಟ್ರ್ ನಮ್ಮ ಮೇಡಮ್ಮು ಹೇಳಿದ್ರು, ಇಲ್ಲಿ ಹೆಂಗೆ ಸಂರಕ್ಷಣೆ ಮಾಡಿದ್ದೀರಾ, ಅದಕ್ಕೆ ಬೇಕಾಗಿರೋ ಒಂದು ಸೂಟೇಬಲ್ ನೇಚರ್ಗೆ ಬಿಟ್ಬಿಡಿ ಅಂತ ಹೇಳಿದರು. ತಂದೆ ಸೇಫಾಗಿ ನಿಮ್ಮ ಮುಂದೆ ರಿಲೀಸ್ ಕೂಡ ಆಯಿತು. ಮತ್ತು ನಾನು ಅಲ್ಲಿ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜೈ ಆಂಜನೇಯ.